Hi friends, hi everyone, welcome to my channel. ನಾನಿವತ್ತು ನಿಮ್ಮ ಮುಂದೆ ಒಂದು ರೈತರ ಜೀವನದ ಒಂದು ಬೆಳೆ ಬಗ್ಗೆ ಉಪಯೋಗ ಆಗೋ ಹಾಗೆ ನಿಮ್ಮ ಮುಂದೆ ಶೇರ್ ಮಾಡೋಣ ಅಂತ ಬಂದಿದ್ದೀನಿ. ಬನ್ನಿ ಹೊಲಕ್ಕೆ ಹೋಗೋಣ. ಹೊಲದಲ್ಲಿ ನೋಡಿ, ಇದು ಕುಂಬಳದ ಬೆಳೆ, ಕುಂಬಳದ pumpkin ಅಂತೀವಲ್ವ ನೀವೆಲ್ಲ, ಅದೇನೆ ಇದು ಕುಂಬಳದ ಬೆಳೆ. ನಾವು ರೈತರು ಬೆಳೀತಿರೋದು. ಇದನ್ನು ಕೊಯ್ದುಬಿಟ್ಟು ನಾನು ಟ್ಯಾಕ್ಟರಲ್ಲಿ ತುಂಬಿಕೊಂಡು ಏರ್ಕೊಬರ್ತಾಯಿದ್ದೀವಿ, ಮನೆಗೆ ತಗೊಂಡೋಗ್ತಿದ್ದೀವಿ. ಮನೆ ಹತ್ರ ನೋಡ್ತಾ ಇರ್ಬೋದು, ಟ್ಯಾಕ್ಟ್ರಲ್ಲಿ ಕುತ್ಕೊಂಡು ತಗೊಂಡೋಗ್ತಿದ್ದೀನಿ. ನಾನು ಟ್ಯಾಕ್ಟರ್ ಮೇಲಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಬೆಲ್ಲೈಕಾನ್ ಕೊಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ನೀವೆಲ್ಲ ಇದನ್ನು ತಿನ್ನೋಕ್ಕೆ ಉಪಯೋಗಿಸ್ತೀರಾ? ಹೌದು, ಇದನ್ನು ತಿನ್ನೋಕ್ಕೂ ಉಪಯೋಗಿಸ್ತಾರೆ. ನಾವು ಇದನ್ನು ಬೀಜ ತೆಗೆದು ಅಂದರೆ ತೊಗೊಬಂದು ಮನೆ ಹತ್ರ ಉಡಿಸ್ತಿದ್ದೀವಿ, ಏರ್ಕೋತಿದ್ದೀವಿ ಫುಲ್ಲು. ಯಾಕಂದರೆ ಅದನ್ನು ಎಲ್ಲ ಕಡ್ದ್ಬಿಟ್ಟು ಬೀಜ ಎಲ್ಲ ತೆಕ್ಕೋಬೇಕು, ಅದರೊಳಗಿರೋದೆಲ್ಲನ. ನಾನು ಮುಂದೆ ತೋರಿಸ್ತಾ ಹೋಗ್ತೀನಿ ನಾನು ಯಾವ್ಯಾವ ರೀತಿ ಇದು ಮಾಡಿದ್ದೀನಿ ಅಂತ. ಏರ್ಕೊಂಡು ಮತ್ತೆ ಹೋಗಿ ಮತ್ತೆ ಎರಡು ಲೋಡ್ ಆಯಿತು ಫುಲ್ಲು. ಎರಡು ಲೋಡು ಫುಲ್ ಏರ್ಕೊಂಬಂದ್ವಿ ಎರಡು ಸಲನೂ. ಫುಲ್ ಸಂಜೆ ಆಗೋಯ್ತು ಅಷ್ಟೊತ್ತಿಗೆ. ನೆಕ್ಸ್ಟ್ ಡೇ ನಾವು ಎರಡು ಲೋಡು ಏರಿಸೋ ಅಷ್ಟೊತ್ತಿಗೆ ಸಂಜೆ ಆಗೋಯ್ತು. ಬೆಳಗ್ಗೆಯಿಂದ ಸಂಜೆ ಗಂಟ ಅದನ್ನು ಕೊಯ್ದುಬಿಟ್ಟು ಟ್ಯಾಕ್ಟ್ರಲ್ಲಿ ಹಾಕ್ಕೊಂಡು ಬರೋ ಅಷ್ಟೊತ್ತಿಗೆ ಇದು ಎರಡನೇ ಲೋಡು. ನೋಡ್ತಾ ಇರ್ಬೋದು, ಚೆನ್ನಾಗಿದೆ. ಈ ಸಲ ಬೆಳೆ ಚೆನ್ನಾಗಿ ಬಂತು. ತುಂಬ ಲಾಭ ಇದೆ ಫ್ರೆಂಡ್ಸ್ ಇದರಿಂದ. ಎಲ್ಲ ರೈತರಿಗೂ ಇದು ಅನುಕೂಲ ಆಗುತ್ತೆ ಈ ಒಂದು ಬೆಳೆ. ಯಾವ ರೀತಿ ನಾವು ಇದನ್ನೆಲ್ಲ ಮಾಡ್ತೀವಿ ಅಂತೆಲ್ಲ ನಿಮಗೆ ಮುಂದೆ ತೋರಿಸ್ತಾ ಹೋಗ್ತೀನಿ. ನೀವು ಆದರೆ ಆದಷ್ಟು ನೀವುಗಳೂ ಇದನ್ನು ಬೆಳೆದು ರೈತರು ಲಾಭ ಪಡೆಯಿರಿ ಅಂತ ನಾನು ಈ ಒಂದು ವಿಡಿಯೋನ ತೊಗೊಬಂದಿದ್ದೀನಿ. ಬನ್ನಿ ಫ್ರೆಂಡ್ಸ್ ನೋಡೋಣ. ನೋಡಿ, ಇದನ್ನು ಕುಂಬಳದ ಬೀಜನೆಲ್ಲ ಹೊಡ್ಕೊಂಬಿಟ್ಟು ತೆಕ್ಕೊಂಡಿದ್ದೀವಿ ನಾವು. ಬೀಜನೆಲ್ಲ ಹೊಡಿತಾ ಇದ್ದೀವಿ ನೋಡಿ. ಇದನ್ನು ಕಾಯೆಲ್ಲ ಹೊಡ್ಕೊಬಿಟ್ಟು ಅದರೊಳಗಿರೋ ಬೀಜಗಳನ್ನ ತಕ್ಕೋತಿದ್ದೀವಿ. ಈ ಥರ ನಾನು ತೆಗೆದು ಬೇಕಾದರೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಇವಾಗ ವಿಡಿಯೋ ಮಾಡ್ತಿದ್ದೀನಿ ಅಷ್ಟೇ. ಇದು ತೊಳೆದು ಅದನ್ನು ಬೀಜ ಎಲ್ಲ ತೆಗೆದುಬಿಟ್ಟು ಫುಲ್ಲು ಅದನ್ನು ನೀಟಾಗಿ ತೊಳಿಬೇಕು ಫ್ರೆಂಡ್ಸ್. ಇದನ್ನು ಅದರಲ್ಲಿ ಒಳಗಿರೋ ಪಲ್ಪ್ ಏನೂ ಇರ್ದೇ ಅದು ಫುಲ್ಲು ಎಲ್ಲ ನೀಟಾಗಿ ತೊಳ್ಕೊಬೇಕು. ಅದನ್ನೆಲ್ಲ ತೆಗೆದು ಹಾಕಬೇಕು ಫ್ರೆಂಡ್ಸ್. ಅದನ್ನು ನೀಟಾಗಿ ಕಿವುಚ್ಬಿಟ್ರೆ ಎಲ್ಲ ಕೈಗೆ ಬರ್ತಾ ಹೋಗುತ್ತೆ ಪಲ್ಪೆಲ್ಲ. ಅದನ್ನೆಲ್ಲ ತೆಗೆದು ಹಾಕ್ಬಿಟ್ಟು ನೀಟಾಗಿ ನೀರಲ್ಲಿ ವಾಶ್ ಮಾಡ್ತಾ ಹೋದರೆ, ಅಂದರೆ ತುಂಬ ನೀರು ಬೇಕು, ನೀರಲ್ಲಿ ಫುಲ್ ವಾಶ್ ಮಾಡ್ತಾ ಹೋದರೆ ಅದೆಲ್ಲ ಹೋಗುತ್ತೆ. ನಾನು ತೋರಿಸ್ತೀನಿ ಮುಂದೆ ಯಾವ ರೀತಿ ಅಂತ ನೋಡಿ. ಈ ಥರ ಒಂದು ಇದಕ್ಕೆ ತೂತ ಮಾಡಿದ್ದೀವಿ. ಇದರಲ್ಲಿ ನೀರು ನಾವು ಹಾಕಿ ಬೀಜ ತೊಳಿಬೇಕಾದ್ರೆ ಕೆಳಗೆ ರಸ, ಅದರಲ್ಲಿ ಇರೋ ಜ್ಯೂಸೆಲ್ಲ ನೀರು ಹಾಕ್ತಾ ಹೋದಂಗೆ ಆಗ್ದಂಗೆ ಜ್ಯೂಸೆಲ್ಲ ನೀಟಾಗಿ ಹೋಗುತ್ತೆ. ಅದು ಫುಲ್ ವೈಟ್ ಆಗುತ್ತೆ, ಬೀಜ ಎಲ್ಲ ಫುಲ್ಲು seeds ಎಲ್ಲ ನೀಟಾಗುತ್ತೆ. ಅದಕ್ಕೆ ಕಾರಣ ಅದಕ್ಕೆ ತೂತ ಮಾಡಿದ್ದೀವಿ. ಕೆಳಗಿಂದ ಫುಲ್ ಎಲ್ಲ ಹೋಗಿ ಪಲ್ಪೆಲ್ಲ ನೀಟಾಗಿ ಹೋಗಲಿ ಅನ್ನೋದು, ಚಿಕ್ಕದು ಪುಟ್ಟದೆಲ್ಲ ಏನಿರುತ್ತೆ ಅದರಲ್ಲಿ ಜ್ಯೂಸೆಲ್ಲ ಏನಿರುತ್ತೆ ಅದೆಲ್ಲ ನೀಟಾಗಿ ಹೋಗಲಿ ಅಂತ ನಾನು ಬೋರಿಂದ ಸ್ಟ್ರೈಟು ನೀರು ಹಾಕೋತಿದ್ದೀನಿ. ಇದನ್ನು ನೀಟಾಗಿ ಫುಲ್ಲು ವಾಶ್ ಮಾಡಬೇಕು ಫ್ರೆಂಡ್ಸ್. ಇದು ಈ ಥರ ಫುಲ್ಲು ಕಿವುಚಿ ಕಿವುಚಿ ಫುಲ್ಲು ನೀರಲ್ಲಿ ತುಂಬ ನೀಟಾಗಿ ವಾಶ್ ಮಾಡಬೇಕು. ಆ ಥರ ಅದ್ರದ್ದು ಪಲ್ಪೆಲ್ಲ ಇರುತ್ತೆ ಅದ್ರದ್ದು, ನೋಡ್ತಾ ಇರ್ಬೋದು, ನಿಮಗೆ ಗೊತ್ತಾಗ್ತಿರುತ್ತೆ, ಆರೆಂಜ್ ಕಲರ್ ಕಾಣ್ತಿದೆ ಅಲ್ವಾ. ಇದೆಲ್ಲ ನೋಡಿ, ಇದನ್ನೆಲ್ಲ ತೆಗ್ದಾಕ್ಬೇಕು ನೀಟಾಗಿ. ಇದನ್ನೆಲ್ಲ ನೀರಲ್ಲಿ ಹಾಕಿ ನೀಟಾಗಿ ಜ್ಯೂಸೆಲ್ಲ ನೀಟಾಗಿ ಹೋಗ್ಬೇಕು. ಅದು ಸೀಡ್ಸಲ್ಲೆಲ್ಲ ಅಂಟ್ರೋ ಜ್ಯೂಸೆಲ್ಲ ನೀಟಾಗಿ ಹೋಗ್ಬಿಟ್ಟು ಪಲ್ಪೆಲ್ಲ ತೆಗೆದ್ಬಿಟ್ಟು ನೀಟ್ ಮಾಡಿ ಅದನ್ನು ಸ್ಟೋರ್ ಮಾಡ್ಕೋಬೇಕು. ಇದನ್ನು ನೀಟಾಗಿ ಫುಲ್ ವಾಶ್ ಮಾಡೋಣ. ನೆಕ್ಸ್ಟು ನಿಮಗೆ ಯಾವ ಥರ ಪ್ರೊಸೆಸ್ಸಲ್ಲಿ ನಾವು ಒಣಗಿಸ್ತೀವಿ ಅಂತ ತೋರಿಸ್ತೀನಿ, ಅದನ್ನು ಡ್ರೈ ಮಾಡ್ತೀವಿ ಅಂತ ನೋಡ್ತಾ ಇರ್ಬೋದು. ಎಷ್ಟೆಲ್ಲ ಪಲ್ಪಿದೆ ಅಲ್ವಾ, ಎಷ್ಟು ನೀಟಾಗಿ ತೊಳೆದು ಎಷ್ಟು ಸಲ ಇದು ಮಾಡಿದ್ರೂ ಬರ್ತಾಗುತ್ತೆ. ಹಂಗಾಗಿ ತುಂಬ ನೀರು ಬೇಕು. ಅದನ್ನು ಫುಲ್ಲು ಈ ಥರ ಫುಲ್ ವಾಶ್ ಮಾಡ್ತಾ ಹೋದರೆ ಅದು ಪಲ್ಪೆಲ್ಲ ಖಾಲಿ ಆಗುತ್ತೆ. ಆಗ ಫುಲ್ ಕ್ಲಿಯರ್ ಆದಾಗ ನಾವು ಫುಲ್ ಅದನ್ನು ನೀರೆಲ್ಲ ಸೋಸ್ಕೊಂಡ್ಬಿಟ್ಟು ಫುಲ್ಲು ನೋಡ್ತಾ ಇರ್ಬೋದು. ನೋಡಿ, ನಾನು ತೊಳೆದು ತೊಳೆದು ಒಂದು ಬಕೆಟಲ್ಲಿ ಹಾಕ್ಕೋತಿದ್ದೀನಿ ಫುಲ್ಲು. ನೋಡಿ, ಈ ಥರ ಟಾರ್ಪಲ್ ಮೇಲೆ ಒಂದು ಸ್ಯಾರಿ ಹಾಕ್ಕೊಂಡಿದ್ದೀನಿ, ಹಳೇದು ಸ್ಯಾರಿ ಹಾಕ್ಬಿಟ್ಟು ಅದನ್ನು ಒಣಗಿಸ್ಲಿಕ್ಕೆ ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಬನ್ನಿ, ಅದನ್ನು ಬೀಜನ ಆಡೋಣ ಆ ಸ್ಯಾರಿ ಮೇಲೆ. ಈ ಥರ ಫುಲ್ಲು ಒಂದು ಸ್ಯಾರಿ ಆಯಿತು, ಒಂದು ಬಕೆಟಿಗೆ ಒಂದು ಸ್ಯಾರಿ ಆಗುತ್ತೆ. ಒಂದು ಸ್ಯಾರಿ ಅಂದರೆ ಒಂದು 10 kg ಆ ಥರ ಇರುತ್ತೆ ಒಂದು ಅಂದಾಜಿಗೆ. ಆ ಥರ ಒಂದು 50 kg ಆದರೆ 50,000, 1 kgಗೆ 1,000 ರೂಪಾಯಿ ಲೆಕ್ಕ ಹಾಕಿದ್ರೂ 50,000 ಅಮೌಂಟ್ ಆಗುತ್ತೆ ಫ್ರೆಂಡ್ಸ್. ಇದು ತುಂಬ ಕಾಸ್ಟ್ಲಿ. ಅಂದರೆ ಇದರಲ್ಲಿ ವೆರೈಟೀಸ್ ಇರುತ್ತೆ, ಬಾಲ್ಗಾಯಿ, ರೌಂಡ್ ಚಕ್ರಗಾಯಿ, ಆ ಥರ ಏನೇನೋ ಇರುತ್ತೆ ಇದರಲ್ಲಿ. ಪಂಪ್ಕಿನಲ್ಲಿ seeds ಎಲ್ಲ ತುಂಬ ವೆರೈಟೀಸ್ ಇರುತ್ತೆ. ಈ ಥರ ಒಣಗಿಸಿದ್ದೀನಿ ನಾನು ಫುಲ್ಲು. ತೋರಿಸಿದ್ನಲ್ಲ ಫ್ರೆಂಡ್ಸ್, ಆ ಥರನೇ ಫುಲ್ ಎಲ್ಲನೂ ಒಣಗಿಸಿ ಒಣಗಿಸಿ ಇಟ್ಕೊಂಡಿದ್ದೀವಿ. ಪೂರ್ತಿ ತೆಗೆದ್ಬಿಟ್ಟು ಬೀಜನ ಇಷ್ಟು ಬೀಜ ಆಗಿದೆ ಒಂದು. ಆ ಸಿಪ್ಪೆನೂ ಕೂಡ ವೇಸ್ಟ್ ಆಗೋಲ್ಲ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು. ಸಿಪ್ಪೆಗಳನ್ನು ನಾವು ಒಣಗಿಸಿ ನಾವು ಹಸುಗಳಿಗೆ ಯೂಸ್ ಮಾಡ್ತೀವಿ, ಯಾವುದೇ ಥರ ಅದು ವೇಸ್ಟ್ ಆಗೋಲ್ಲ. ಇದನ್ನು ಒಣಗಿಸಿ ಈ ಥರ ಹಾಕೋದ್ರಿಂದ ಹಾಲನ್ನು ಕೂಡ ಜಾಸ್ತಿ ಕೊಡ್ತವೆ ಹಸುಗಳು. ನೋಡ್ತಾ ಇರೋದು ಫುಲ್ಲು ಹಾಡ್ಬಿಟ್ಟು ನಾನು ಒಂದು ವಿಡಿಯೋ ಮಾಡ್ತಿದ್ದೀನಿ.
ಆವಾಗಲೇ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ಹರಡೋಕೆ ಹೋಗ್ಬಿಟ್ಟೆ. ಅದಕ್ಕೆ ಇವಾಗ ಮಾಡ್ತಿದ್ದೀನಿ ಫುಲ್ ನಾವು ಹರಡಿದ ಮೇಲೆ. ನೋಡ್ತಾ ಇರ್ಬೋದು, ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ಥರ ನಾವು ಒಂದ್ರ ಪಕ್ಕ ಒಂದ್ರ ಪಕ್ಕ ಎಲ್ಲ ಜೋಡಿಸ್ಬಿಟ್ಟು, ಅಂದರೆ ಅದು ಗುಡ್ಡೆನೇ ಇದ್ಬಿಟ್ರೆ ಹಾಳಾಗೋಗುತ್ತೆ ಫುಲ್ಲು. ಬಿಸಿಲೆಲ್ಲ ಹರಡಿದ್ರೆ ಹಾಳಾಗಲ್ಲ, ಒಂದು ನಾಲ್ಕೈದು ಒಂದು ತಿಂಗ್ಳುಗಟ್ಟಲೆ ಅದು ತಿನ್ನೋಕೆ ಹಾಕ್ಬೋದು ಹಸುಗಳಿಗೆ. ನೋಡಿ ಯಾವ ಥರ ತಿಂತಿದೆ ಹಸುಗಳು, ಅದನ್ನಂತೂ ತುಂಬ ಇಷ್ಟಪಟ್ಟು ತಿಂತವೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಯ್ತು ಅಂದ್ಕೊಂಡಿದ್ದೀನಿ. ನಮ್ಮ ಹಸು ತುಂಬ ಅಂದರೆ ತುಂಬ ಇಷ್ಟ pumpkin ಸಿಪ್ಪೆ ಅಂದರೆ ಫುಲ್ ತಿಂತಾ ಇರ್ತವೆ ಯಾವಾಗ ನೋಡಿದ್ರು. ನೋಡಿ ಎತ್ತುಗಳು ಕೂಡ ಆ pumpkin ಸಿಪ್ಪೆನೇ ಹಾಕಿದ್ದೀವಿ, ಅಲ್ಲೂ ತಿಂತಿದ್ದಾವೆ. ಎಮ್ಮೆ ಕೂಡ ಆ ಕಡೆ ಇದೆ, ಕಾಣಿಸಲ್ಲ. ಹಾಗಾಗಿ ಹಸುಗಳು, ಎತ್ತುಗಳು, ಎಮ್ಮೆಗಳು ಎಲ್ಲರಿಗೂ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay friends, thank you for watching. Thank you friends, ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ thank you so much. Subscribe ಮಾಡ್ಕೊಳ್ಳಿ.